Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ Shiruru ಬಳಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತಗೊಂಡು 14 ದಿನ ಆಯಿತು. ಆದರೂ ಸಹಿತ ಇದುವರೆಗೂ ಮೂವರ ಪತ್ತೆ ಆಗಿಲ್ಲ. ಈ ವಿಚಾರವಾಗಿ ಈಗಾಗಲೇ ಜಿಲ್ಲಾಡಳಿತ ಬಹಳಷ್ಟು ಕಾರ್ಯಾಚರಣೆ ಮಾಡಿತ್ತು. ಆದರೆ ಕಾರ್ಯಾಚರಣೆ ಎಲ್ಲವೂ ಮಾಡಿದ್ರು ಸಹಿತ ಯಶಸ್ಸು ಕಂಡಿಲ್ಲ. ಆದರೆ ಈಗ ಉಡುಪಿ ಮೂಲದ ಸ್ವಾಮೀಜಿ ಒಬ್ರು ಬಂದಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸ್ವಾಮೀಜಿ ಅವರು, ನೀವು ಸ್ಥಳಕ್ಕೆ ಬಂದಿದ್ದೀರಾ, ಇಲ್ಲಿರುವಂತಹ ಪರಿಸ್ಥಿತಿಯನ್ನು ನೋಡಿದ್ರಿ, ಏನ್ ಅನಿಸ್ತಾ ಇದೆ ನಿಮಗೆ?
ಅದೇ ಈ ಸ್ಥಳದಲ್ಲಿ ಆದಂಥ ಘಟನೆ ಅದು ನಿಜವಾಗಿಯೂ ಮನಸ್ಸಿಗೆ ನೋವು ತರುವಂಥದ್ದು. ಆ ವಿಚಾರವನ್ನು ತಿಳಿದಂಥ ನಮ್ಮ ಈ ಮೂಲದ ಕೆಲವೊಂದು ಭಕ್ತರು ನಮ್ಮನ್ನು ಈ ಕ್ಷೇತ್ರಕ್ಕೆ ಇಲ್ಲಿ ಬರಬೇಕಂತ ಹೇಳಿದಾಗ ಇವತ್ತು ಬೆಳಿಗ್ಗೆ ಬಂದಿದ್ದೀವಿ. ಇಲ್ಲಿಯ ವಿಚಾರಗಳನ್ನು ಸೂಕ್ಷ್ಮತೆಯಿಂದ ಒಂದು ಸ್ಕ್ಯಾನರ್ ಇದೆ, ವೈಜ್ಞಾನಿಕವಾದಂಥ ಸ್ಕ್ಯಾನರ್ ಮುಖಾಂತರ, ಹಾಗೆ ಒಂದು ಪೆಂಡುಲಮ್ ಅಂತ ವಿದ್ಯೆ ಇದೆ, ಇದರ ಮುಖಾಂತರ ನಿಖರವಾಗಿ ಕೆಲವೊಂದು ವಿಚಾರಗಳನ್ನು ತಿಳಿಸಲಿಕ್ಕೆ ಆಗುತ್ತೆ. ಈ ಎಷ್ಟು ಆಳದಲ್ಲಿದೆ, ಯಾವ ದಿಕ್ಕಲ್ಲಿ ಈ ಡೆಡ್ ಬಾಡಿ ಇರ್ಬೋದು ಅಥವಾ ಯಾವ ರೀತಿ ವಾಹನ ಇರ್ಬೋದು, ಇದನ್ನು ಹೇಳಲಿಕ್ಕೆ ಆಗುತ್ತೆ. ಇದರ ಮೊದಲು ಸುಮಾರು ಬಾರಿ ಆ ವಿಚಾರಗಳನ್ನು ಹೇಳಿದ್ದೀವಿ. ಆ ಪ್ರಕಾರ ನಾವು ಯಾವ ಕಡೆಯಿಂದ ಮೊದಲಾಗಿ ಬಂದಂಥ ಹೊಡಿತ ಯಾವ ಕಡೆಯಿಂದ ಬಂಡೆ ಬಂದಿದೆ ಅಂತ ನೋಡುವಾಗ ಅದನ್ನು ನಾವು ಈ ಕಡೆಯಿಂದಲೇ ನಾವು
ಮೊದಲು ನಿಮಗೆ ಈಗ ಇದಕ್ಕಿಂತ ಮುಂಚೆ ಯಾವೆಲ್ಲ ವಿಚಾರಗಳು ನೀವು ಪ್ರಸ್ತಾಪ ಮಾಡಿ ಅಲ್ಲಿ ನೀವು ಸಕ್ಸಸ್ ಕಂಡಿದ್ರಿ? ಯಾಕಂದ್ರೆ ಈ ಹಿಂದೆ ಬಹಳಷ್ಟು ಅನಾಹುತಗಳಾಗಿದ್ದು, ಯಾವ ಅನಾಹುತಗಳನ್ನು ನೀವು ಹೇಳಿ ಅದನ್ನ ಸಕ್ಸಸ್ ಕಂಡಿದ್ರಿ ಅಂತ?
ಒಂದು ವಿಚಾರ ನಿಮ್ಗೆ ಗೊತ್ತಿರ್ಬೋದು, ಮಲ್ಪೆಯಲ್ಲಿ ಆದಂಥ ಒಂದು ಮಿಸ್ಸಿಂಗ್, ಬೋಟ್ ಮಿಸ್ಸಿಂಗ್. ಆ ಬೋಟಿಂಗ್ ಮಿಸ್ ಆದ ತಕ್ಷಣ ನಮ್ಮಲ್ಲಿ ಕೆಲವೊಂದು ಇಷ್ಟು ಜನ ಬಂದಿದ್ದರು, ಕೇಳಿದರು ನಮ್ಮ ಹತ್ರ ಇದೇನಾಗಿತ್ತಂತ. ಎಲ್ಲ ಕಡೆ ಅದು ಇದೇ ಬರ್ತದೆ ಅಂತ ಹೇಳಿದರು, ಹ್ಯಾಕ್ ಮಾಡಿದರು, ಅದನ್ನೆಲ್ಲ ಹೇಳಿದರು. ಬಟ್ ನಾವು ಆ ಪೆಂಡುಲಮ್ ಸಹಾಯದಿಂದ ಹೇಳಿದ್ವಿ ಏನಂತ ಹೇಳಿದರೆ ಅದು 100ಕ್ಕೆ 100 ನಾಶವಾಗಿದೆ, ಯಾವುದೇ ಕಾರಣಕ್ಕೂ ಒಂದು ದೇಹ ಕೂಡ ಸಿಗುವುದಿಲ್ಲ ಅಂತ ಆ ಸಂದರ್ಭದಲ್ಲಿ ಹೇಳಿದ್ದೀನಿ. ಸ್ವಲ್ಪ ಸಮಯದ ನಂತರ ಅದು ಸತ್ಯ ಅಂತ ಕಂಡು ಬಂತು. ಹಾಗೆಯೇ ನಿಮ್ಗೆ ಗೊತ್ತಿರ್ಬೋದು, ಚಂದ್ರಯಾನ 2 ಅದು ಕೂಡ ಉಡಾವಣೆ ಆಗಿತ್ತು, ಅದು ಇನ್ನೇನು ಲ್ಯಾಂಡ್ ಆಗಬೇಕಿತ್ತು. ಅದಕ್ಕಿಂತಲೂ ಸ್ವಲ್ಪ ಸಮಯ ಮೊದಲು ನಿಖರವಾಗಿ ಹೇಳಿದ್ದೀನಿ, ಅದು ಲ್ಯಾಂಡ್ ಆಗುತ್ತೆ, ಬಟ್ ಅದು ಕೆಲಸ ಮಾಡೋದಿಲ್ಲ, ಈ ರೀತಿಯ ವಿಚಾರಗಳನ್ನು ಕೊಟ್ಟಿದ್ದೇನೆ. ಮತ್ತು ಕ್ರಮನೇ ಏನಾಯ್ತು ಅಂತ ಹೇಳಿದ್ರೆ, ನಾವು ಗುರುಗಳಾದವರು ಎಲ್ಲವನ್ನು ಆಗೋದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಬೇಕು. ಅದಕ್ಕಾಗಿ ಸ್ವಲ್ಪ ಅದನ್ನು ಕಡಿಮೆ ಮಾಡ್ತಾ ಬಂದ್ವಿ. ಕೆಲವೊಂದು ಸರ್ತಿ ಪ್ರಕೃತಿಯಲ್ಲಿ ಇಂಥ ಘಟನೆಗಳು ನಡೆದಾಗ ಆ ಸ್ಥಳಕ್ಕೆ ಹೋದಂಥದ್ದು ತುಂಬ ಇದೆ.
ಓಕೆ, ನೀವು ಸ್ಥಳಕ್ಕೆ ಹೋದ ನಂತರ ನಿಮ್ಗೆ ಗೊತ್ತಾಗುತ್ತೆ, ಪೆಂಡುಲಮ್ ತಗೊಂಡು ಸ್ಥಳಕ್ಕೆ ಹೋದ ನಂತರ ನಿಮ್ಗೆ ಗೊತ್ತಾಗುತ್ತಾ ಅಥವಾ ಬೇರೆ ಕಡೆ ಎಲ್ಲೋ ನಿಂತರೂ ಪೆಂಡುಲಮ್ ವಿಚಾರದಿಂದ ನಿಮ್ಗೆ ಗೊತ್ತಾಗ್ಬೋದು ಹೆಂಗೆ?
ಹೆಚ್ಚಾಗಿ ಏನು ಮಾಡ್ತೀವಿ, ಒಂದು ಘಟನೆ ನಡೆದ ತಕ್ಷಣ ನಮ್ಮಷ್ಟಕ್ಕೆ ನಾವು ಅದನ್ನು ನೋಡ್ತೀವಿ, ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ನೋಡ್ತೀವಿ, ಇದು ಘಟನೆ ಯಾಕೆ ಆಗಿದೆ, ಈ ಘಟನೆ ಹಿಂದೆ ಏನಿದೆ, ಏನು ಕಾರಣ, ಇದನ್ನು ನಾವು ನಮ್ಮಷ್ಟಕ್ಕೆ ತಿಳ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ನಾವು ಪ್ರಕೃತಿಯಲ್ಲಿರುವಂತಹ ಶಕ್ತಿಯನ್ನು ಉಪಯೋಗದ ಕಾರಣ ಪ್ರಕೃತಿಯಲ್ಲಿರುವಂತಹ ಕೆಲವೊಂದು ಬದಲಾವಣೆಗಳನ್ನು ಕೇಳುವಂಥದ್ದು ಕೂಡ ನಾವು ಪ್ರಯತ್ನ ಮಾಡಿದ್ವಿ. ಈಗ ತುಂಬ ನಿದರ್ಶನಗಳಿವೆ, ಏನು ಹೇಳಿದ್ವಿ ಅದಕ್ಕೆ ತುಂಬ ನಿದರ್ಶನ. ಕೊರೋನಾದ ಬಗ್ಗೆಯೂ ನಾವು ಸುಮಾರು ಕೊರೋನಾ ಬದಲು ಒಂದು ಡಿಸೆಂಬರ್ ತಿಂಗಳಲ್ಲಿ ಒಂದು ಗ್ರಹಣ ಬಂದಿತ್ತು. ಆ ಸಂದರ್ಭದಲ್ಲಿ ನಾವು ಕೊಟ್ಟಂಥ ಸ್ಟೇಟ್ಮೆಂಟ್ ಇದೆ, ಒಂದು ಕಾಯಿಲೆ ಬರುತ್ತೆ, ಇದು ವೈದ್ಯರಿಗೂ ಸವಾಲಾಗುತ್ತೆ ಎಂಬ ಒಂದು ನಾವು ಸ್ಟೇಟ್ಮೆಂಟನ್ನು ಕೊಟ್ಟಿದ್ವಿ. ಅದನ್ನು ನಾವು ಮುಂದೆ ನೋಡಿದ್ವಿ. ಈ ರೀತಿ ತುಂಬ ಘಟನೆಗಳು ಇವೆ, ಇಲ್ಲಂತಲ್ಲ, ಆಧಾರ ಸಮ್ಮತವಾದಂಥ ಘಟನೆಗಳಿವೆ.
ಇವತ್ತು ಶಿರೂರಿಗೆ ಬಂದಿದ್ದೀರಾ. Shiruru ಘಟನೆ ಸಂಭವಿಸಿ 14 ದಿನ ಕಳೆದು ಇದುವರೆಗೂ ಕಣ್ಮರೆಯಾದಿರುವಂತಹ ಮೂವರ ಜನರು ಸಿಕ್ಕಿಲ್ಲ ಅಂತ ಅಧಿಕೃತವಾಗಿ ಜಿಲ್ಲಾಡಳಿತ ಹೇಳ್ತಾ ಇದೆ. ಈಗ ನೀವು ಸ್ಥಳಕ್ಕೆ ಬಂದಿದ್ದೀರಾ, ಏನ್ ಅನಿಸ್ತಾ ಇದೆ? ಸ್ಥಳದಲ್ಲಿ ಯಾವ ರೀತಿಯಂತ ಪರಿಸ್ಥಿತಿ ಇದೆ? ಏನಾದರೂ ಕಣ್ಮರೆಯಾದವರು ಸಿಗ್ಬೋದಾ ಅಥವಾ ಕಣ್ಮರೆಯಾದವರ ಸಂಖ್ಯೆ ಹೆಚ್ಚಿಗೆ ಇದೆ ಅಂತ ಅನ್ಸುತ್ತಾ ನಿಮ್ಗೆ ಹೆಂಗೆ?
ಅದೇ ಪ್ರಥಮವಾಗಿ ಹೇಳಬೇಕಾದ್ರೆ ಯಾವ ದಿಕ್ಕಲ್ಲಿ ಬರ್ದಿದೆ ಅಂತ ನಾವು ಮೊದಲು ತಿಳಿಸಿದ್ವಿ. ಅದಾದ ನಂತರ ಒಂದು ದಿಕ್ಕನ್ನು ತೋರಿಸಿದ್ದೀನಿ. ಈ ದಿಕ್ಕಲ್ಲಿ ಒಂದು ಇದೆ, ಡೆಡ್ ಬಾಡಿ ಇದೆ ಎಂದು ಇಷ್ಟು ಆಳದಲ್ಲಿದೆ. ಸುಮಾರು ಒಂದು 20 ಫೀಟು 21 ಫೀಟ್ ಆಳದಲ್ಲಿ, 22 ಫೀಟ್ ಆಳದಲ್ಲಿ ಒಂದು ಇದೆ, ದೇಹ ಇದೆ. ಅದು ಕೂಡ ಒಂದು ಮರದ ಬೇರಲ್ಲಿ ಸಿಕ್ಕಿಬಿದ್ದಿದೆ ಎಂಬುದನ್ನು ನಾನೀಗ ಈಗಾಗಲೇ ಹೇಳಿದ್ದೇನೆ. ಅಲ್ಲಿಂದ ಒಂದು ಟ್ಯಾಂಕರ್ಸ್ ಅಂದರೆ ಒಂದು ವಾಹನ, ಅಂದರೆ ಎರಡು ವಾಹನ ಕಾಣ್ತಾ ಇದೆ. ಒಂದು ವಾಹನ ಯಾವ ದಿಕ್ಕಲ್ಲಿದೆ, ಯಾವ ಆಳದಲ್ಲಿದೆ ಎಂಬುದನ್ನು ಕೂಡ ನಾವು ತಿಳಿಸಿದ್ದೀವಿ. ಅದಕ್ಕಿಂತ ಮೊದಲು ಇದು ಎಷ್ಟು ಆಳ ಇತ್ತು, ಸುಮಾರು 50ರಿಂದ 55 ಫೀಟು ಮೊದಲೇ ಆಳ ಇತ್ತು. ಈಗೇನದು ಈ ಮಣ್ಣೆಲ್ಲ ಬಿದ್ದ ನಂತರ ಏನಿಲ್ಲದಿದ್ರು 25ರಿಂದ 27 ಫೀಟ್ ಮಣ್ಣು ತುಂಬಿದೆ ಎಂಬುದನ್ನು ನಾವು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ವಿ.
ಓಕೆ, ಅಂದ್ರೆ ಇನ್ನು ದೇಹಗಳು ಕಣ್ಮರೆಯಾದಂತಹ ಮೂರು ದೇಹಗಳು ಇಲ್ಲೇ ಇದಾವ ಅಂತ ಅಂತ ಹೇಳ್ತಾರೆ.
ಇಲ್ಲ, ಅದರಲ್ಲಿ ಒಂದು ದೇಹ ಇದೆ ಅಂತ ನಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಮೂರು ಅಲ್ಲ, ನಾಲ್ಕು ದೇಹ ಇಲ್ಲಿಂದ ನೀರಲ್ಲಿ ಸುಮಾರು ಮುಂದೆ ಹೋಗಿದೆ ಎಂಬುದಾಗಿ ತೋರಿಸ್ತಾ ಇದೆ.
ನಾಲ್ಕು ದೇಹ ಅಂದ್ರೆ ಇದು ಕಣ್ಮರೆಯಾಗಿರೋದು, ನಿಮ್ ಪ್ರಕಾರ ಕಣ್ಮರೆಯಾಗಿರೋದು ನಾಲ್ಕು ದೇಹಗಳು ಅಂತ ಇದುವರೆ.
ಹೌದು, ಅದರಲ್ಲಿ ಕೆಲವೊಂದು ಸಿಕ್ಕಿದೆ. ಈಗ ಸಿಗದಂತಹ ನಾಲ್ಕು ದೇಹಗಳು ಮುಂದೆ ಇದೆ. ಅದರೊಟ್ಟಿಗೆ ಒಂದು ದೇಹ ಇಲ್ಲಿ ಇದೆ. ಇದೇ ಒಂದು ಸ್ಪಾಟ್ ತೋರಿಸಿದ್ದೇನೆ. ಈ ಸ್ಪಾಟಲ್ಲಿ ಸಾಧಾರಣ ಒಂದು 20 ಫೀಟ್ ಆಳದಲ್ಲಿ ಇದೆ ಎಂಬುದಾಗಿ ನಮಗೆ ಸೂಚನೆಯನ್ನು ಕೊಡ್ತಾ ಇದೆ.
ಈಗ ವಿಶೇಷವಾಗಿ ಕಣ್ಮರೆಯಾದವರು ಲೋಕೇಶ್ ನಾಯಕ್, ಜಗನ್ನಾಥ್ ನಾಯಕ್ ಮತ್ತೆ ಅರ್ಜುನ್, ಇವರು ಮೂವರು ಕಣ್ಮರೆಯಾಗಿದ್ದಾರೆ ಅಂತ ಚರ್ಚೆ ನಡೀತಾ ಇದೆ. ಅದರಲ್ಲಿ ಲಾರಿ ಚಾಲಕ ಅರ್ಜುನ್ ಅಂತ ಹೇಳಲಾಗ್ತಾ ಇದೆ. ಇವರಲ್ಲಿ ಯಾರು ಇರಬಹುದು, ಇಲ್ಲಿ ಯಾರು ದೇಹ ಇದೆ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆ?
ಲಾರಿ ಚಾಲಕನ ದೇಹ ಇಲ್ಲಿ ಕಂಡು ಬರ್ತಾ ಇಲ್ಲ. ಟ್ಯಾಂಕರ್ ಇರ್ಬೋದು, ಬಟ್ ಅದು ದೇಹ ಕಾಣ್ತಾ ಇಲ್ಲ. ಲೋಕಲ್ ಇರುವಂಥ ಒಂದು ವ್ಯಕ್ತಿಯ ದೇಹ ಇಲ್ಲಿ ಇರ್ಬೋದು ಎಂಬುದಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ವಿ. ಈಗಾಗಲೇ ಅವರ ಮನೆಗೂ ನಾವು ತೆರಳಿದ್ದೀವಿ. ಅಲ್ಲಿ ಕೂಡ ಅವರ ಜೊತೆ ಮಾತಾಡಿಕೊಂಡು ಬಂದಿದ್ವಿ.